ನಮಸ್ಕಾರ ಸ್ನೇಹಿತರೆ, K P S C K E A ಇಲಾಖೆಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಒಂದು ಅರ್ಥಶಾಸ್ತ್ರ ವಿಭಾಗದ ಪ್ರಮುಖ ಪರಿಕಲ್ಪನೆಗಳಾದ N D C National Development Council ಮತ್ತು N P C National Planning Commission ಇವುಗಳ ಬಗ್ಗೆ ಇಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. N D C national full form ಬಂದು National Development Council National Development Council. ಈ ಎನ್ ಡಿ ಸಿಯ ಒಂದು ಪ್ರಮುಖವಾದಂಥ ಕಾರ್ಯ ಏನಪ್ಪ ಅಂತಂದರೆ, ಯೋಜನಾ ಆಯೋಗ ತಯಾರಿಸಿದ ಕರಡು ಪ್ರತಿಗೆ ಅನುಮೋದನೆ ನೀಡುವ ಸಂಸ್ಥೆಯಾಗಿದೆ. ಸೊ ನಮಗೆ ಈಗಾಗಲೇ ಗೊತ್ತು ಯೋಜನಾ ಆಯೋಗ. ಸೊ ಯೋಜನಾ ಆಯೋಗ ಅಂದರೆ ಒಂದು ಪಂಚವಾರ್ಷಿಕ ಯೋಜನೆಗಳನ್ನು ಒಂದು ಪಂಚವಾರ್ಷಿಕ ಯೋಜನೆಗಳನ್ನು ತಯಾರಿಸುವ ಒಂದು ಸಂಸ್ಥೆ. ಸೊ ಈ ಒಂದು ಯೋಜನಾ ಆಯೋಗ ಏನು ಒಂದು ಫೈವ್ ಇಯರ್ ಪ್ಲ್ಯಾನ್ ಅಂತ ತಯಾರಿಸಿರುತ್ತೆ, ಆ ಕರಡು ಪ್ರತಿಗೆ ಒಂದು ಅನುಮೋದನೆಯನ್ನು ನೀಡುವ ಸಂಸ್ಥೆ ಯಾವುದಪ್ಪ ಅಂತಂದರೆ ಅದು N D C National Development Council. So ಅದೇ ರೀತಿಯಾಗಿ ಈ National Development Commission sorry Council ಒಂದು ಸ್ಥಾಪನೆ ಆಗಿದ್ದನ್ನು ನಾವು ನೋಡೋದಾಯ್ತಂದರೆ ಹತ್ತೊಂಬತ್ತು ನೂರ ಐವತ್ತೆರಡು ಆಗಸ್ಟ್ ಆರು. ಸೊ ಎನ್ ಡಿ ಸಿ ಸ್ಥಾಪನೆ ಆಗಿದ್ದು ಹತ್ತೊಂಬತ್ತು ನೂರ ಐವತ್ತೆರಡು ಆಗಸ್ಟ್ ಆರು. ಸೊ ಈ ಎನ್ ಡಿ ಸಿಗೆ ಮತ್ತೊಂದು ಹೆಸರಿಂದ ನಾವು ಕರಿತೇವೆ, ಅದು ರಾಷ್ಟ್ರೀಯ ವಿಕಾಸ್ ಪರಿಷತ್ ಏನಂತ ಕರಿತೀವಿ, ರಾಷ್ಟ್ರೀಯ ವಿಕಾಸ್ ಪರಿಷತ್. ಸಂಸ್ಥೆಯ ಇದು ಒಂದು ವಿಧ ನೋಡೋದಾಯ್ತಂದರೆ ಇದು ಒಂದು ಸ್ವಾಯತ್ತ ಸಂಸ್ಥೆ ಮತ್ತು ಸಂವಿಧಾನೇತರ ಸಂಸ್ಥೆಯಾಗಿದೆ. ಇದು ಸಂವಿಧಾನಬದ್ಧ ಅಲ್ಲ, ಸಂವಿಧಾನೇತರವಾದಂತಹ ಒಂದು ಸಂಸ್ಥೆಯಾಗಿದೆ. ಓಕೆ, ಈ ಒಂದು ಸಂಸ್ಥೆಗೆ ಎನ್ ಡಿ ಸಿ ಸಂಸ್ಥೆಗೆ ಒಂದು ಸಂವಿಧಾನಾತ್ಮಕ ಸ್ಥಾನಮಾನವನ್ನು ನೀಡಬೇಕು ಅಂತೇಳಿ ಒಂದು ಆಯೋಗವು ಶಿಫಾರಸು ಮಾಡುತ್ತೆ. ಆಯೋಗ ಯಾವುದಂದರೆ ಸರ್ಕಾರಿಯ ಆಯೋಗ. ಸೊ ಸರ್ಕಾರಿಯ ಇದು ಒಂದು ಸಂವಿಧಾನೇತರ ಸಂಸ್ಥೆಯಾಗಿದ್ದು, ಸೊ ಇದಕ್ಕೆ ಒಂದು ಸಂವಿಧಾನಾತ್ಮಕ ಸ್ಥಾನಮಾನ ನೀಡಬೇಕಂತೇಳಿ ಸರ್ಕಾರಿ ಆಯೋಗ ಏನು ಮಾಡುತ್ತೆ, ಶಿಫಾರಸನ್ನು ಮಾಡ್ತದೆ. ಸೊ ಹತ್ತೊಂಬತ್ತು ನೂರ ಐವತ್ತೆರಡು ಆಗಸ್ಟ್ ಆರರಂದು ಇದು ಸ್ಥಾಪನೆ ಆಗಿದೆ. ಸೊ ಇನ್ನು ಈ ಮೊದಲ ಸಭೆ, ಈ ಎನ್ ಡಿ ಸಿಯ ಒಂದು ಮೊದಲ ಸಭೆ ನಾವು ನೋಡೋದಾಯ್ತಪ್ಪ ಅಂದರೆ ಹತ್ತೊಂಬತ್ತು ನೂರ ಐವತ್ತೆರಡು ನವೆಂಬರ್ ಎಂಟು ಮತ್ತು ನವೆಂಬರ್ ಒಂಬತ್ತರಂದು ರಾಜ್ಯದ ದೇಶದ ರಾಜಧಾನಿಯಾದ ನವದೆಹಲಿಯಲ್ಲಿ ಒಂದು ಪ್ರಥಮ ಸಭೆಯನ್ನು ಕೈಗೊಂಡಿತ್ತು ಎನ್ ಡಿ ಸಿ ಹತ್ತೊಂಬತ್ತು ನೂರ ಐವತ್ತೆರಡು ನವೆಂಬರ್ ಎಂಟು ಮತ್ತು ಒಂಬತ್ತು. ಅದೇ ರೀತಿಯಾಗಿ ಇದರ ಕೊನೆಯ ಸಭೆ ನಡೆದಿರೋದು ಡಿಸೆಂಬರ್ ಹನ್ನೆರಡು ಸಾರಿ ಎರಡು ಸಾವಿರದ ಹನ್ನೆರಡು ಡಿಸೆಂಬರ್ ಇಪ್ಪತ್ತೆರಡು. ಎನ್ ಡಿ ಸಿಯ ಎನ್ ಡಿ ಸಿಯ ಕೊನೆಯ ಸಭೆ ನಡೆದಿರೋದು ಎರಡು ಸಾವಿರದ ಹನ್ನೆರಡು ಡಿಸೆಂಬರ್ ಇಪ್ಪತ್ತೆರಡು. ಓಕೆ, ಪ್ರಸ್ತುತ ನೋಡಿರಿ ಎರಡು ಸಾವಿರದ ಹನ್ನೆರಡು ಲಾಸ್ಟ್. ಪ್ರಸ್ತುತ ಈ ಮಂಡಳಿ ರದ್ದಾಗಿದ್ದು ಇದು ನೀತಿ ಆಯೋಗದ ಆಡಳಿತಾತ್ಮಕ ಮಂಡಳಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಸದ್ಯ ಏನಾಗಿದೆ, ಯೋಜನಾ ಆಯೋಗನೂ ಸಹ ಏನಾಗಿದೆ, ರದ್ದಾಗಿದೆ. ಸೊ ಇರೋದು ಯಾವುದು, ನೀತಿ ಆಯೋಗ. ಓಕೆ, ಇದು ಈ ಸಂಸ್ಥೆ ಎನ್ ಡಿ ಸಿ ಯೋಜನಾ ಆಯೋಗಕ್ಕೆ ಸಂಬಂಧಪಟ್ಟಿತ್ತು. ಸೊ ಹಾಗಾಗಿ ಯಾವಾಗ ಯೋಜನಾ ಆಯೋಗ ರದ್ದಾಯಿತು, ಇದನ್ನು ಸಹ ಆಲ್ಮೋಸ್ಟ್ ಅಲ್ಲ ಇದನ್ನು ರದ್ದು ಮಾಡಿಕೊಂಡು ಇವಾಗ ಸದ್ಯಕ್ಕೆ ನೀತಿ ಆಯೋಗದ ಒಂದು ಆಡಳಿತಾತ್ಮಕ ಸಂಸ್ಥೆ ಅಥವಾ ಮಂಡಳಿಯಾಗಿ ಇದನ್ನು ಕಾರ್ಯ ನಿರ್ವಹಿಸ್ತಿದೆ. ಓಕೆ, ಇದೊಂದು ಕೊನೆಯ ಸಭೆ ಎರಡು ಸಾವಿರದ ಹನ್ನೆರಡು ಡಿಸೆಂಬರ್ ಇಪ್ಪತ್ತೆರಡು. ಇನ್ನು ಈ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯಲ್ಲಿ, ಈ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಎನ್ ಡಿ ಸಿಯಲ್ಲಿ ಒಂದು ರಚನೆ ಯಾವ ರೀತಿಯಾಗಿದೆ ಅಂದರೆ ಇದ್ರ ಒಳಗಡೆ ಇರುವಂತಹ ಒಂದು ಸ್ಟ್ರಕ್ಚರ್ ಯಾವ ರೀತಿಯಾಗಿದೆ ನೋಡೋದಾಯ್ತಂದರೆ, ಇದು ಒಂದು ಕ್ವಶನ್ ಕೇಳಿದ್ದಾರೆ ನೋಡ್ರಿ. ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಯಾರು? ಎರಡು ಸಾವಿರದ ಇಪ್ಪತ್ತೊಂದು ಎಫ್ ಡಿ ಎದಲ್ಲಿ ಕೇಳಿದ್ದಾರೆ. ರಾಷ್ಟ್ರೀಯ ಅಭಿವೃದ್ಧಿಯ ಮಂಡಳಿಯ ಅಧ್ಯಕ್ಷರು ಯಾವಾಗಲೂ ಯಾರಾಗಿರ್ತಾರೆ ಅಂತ ಕೇಳಿದರು. ಸೊ ಅಧ್ಯಕ್ಷರು ನಾವು ನೋಡೋದಾಯ್ತಂದರೆ ಒಂದು ಪದ ನಿಮಿತ್ತವಾದಂತಹ ಪ್ರಧಾನಮಂತ್ರಿಗಳು ಏನಾಗಿರ್ತಾರೆ, ಈ ಎನ್ ಡಿ ಸಿಯ ಒಂದು ಅಧ್ಯಕ್ಷರಾಗಿರ್ತಾರೆ. ಸೊ ಎರಡು ಸಾವಿರದ ಇಪ್ಪತ್ತೊಂದು ಎಫ್ ಡಿ ಎದಲ್ಲಿ ಈ ಕ್ವಶನ್ ಕೇಳಿದ್ದಾರೆ, ಎನ್ ಡಿ ಸಿಯ ಒಂದು ಅಧ್ಯಕ್ಷರು ಯಾರಾಗಿರ್ತಾರೆ ಅಂದರೆ ಪದನಿಮಿತ್ತ ಪ್ರಧಾನಮಂತ್ರಿಗಳು. ಓಕೆ, ಇನ್ನು ಸದಸ್ಯರುಗಳು ಈ ಎನ್ ಡಿ ಸಿಯಲ್ಲಿ ಯಾವ್ಯಾವ ಸದಸ್ಯರುಗಳಿರ್ತಾರಪ್ಪ ಅಂದರೆ, ಸೊ ನೋಡ್ರಿ, ಕ್ಯಾಬಿನೆಟ್ನ ಎಲ್ಲ ಸಚಿವರುಗಳಿರ್ತಾರೆ, ಕ್ಯಾಬಿನೆಟ್ ದರ್ಜೆಯ ಎಲ್ಲ ಸಚಿವರು, ಕೇಂದ್ರದ ಕ್ಯಾಬಿನೆಟ್ ದರ್ಜೆಯ ಎಲ್ಲ ಸಚಿವರು ಮತ್ತು ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶದ ಲೆಫ್ಟಿನೆಂಟ್ ಗವರ್ನರ್ ಮತ್ತು ಆಡಳಿತಗಾರರು. ಅದೇ ರೀತಿ ಸೊ ಇವರೆಲ್ಲರ ಪ್ರಮುಖರು ಒಂದೆಲ್ಲ ರಾಜ್ಯದ ಮುಖ್ಯಮಂತ್ರಿಗಳು, ಎಲ್ಲ ಕ್ಯಾಬಿನೆಟ್ ದರ್ಜೆಯ ಸಚಿವರುಗಳು ಮತ್ತು ಕೇಂದ್ರಾಡಳಿತ ಪ್ರದೇಶದ ಪ್ರದೇಶದ ಲೆಫ್ಟಿನೆಂಟ್ ಗವರ್ನರ್ ಮತ್ತು ಆಡಳಿತಗಾರರು. ಓಕೆನಾ? ಈ ಇದರ ಕಾರ್ಯದರ್ಶಿ, ಈ ಎನ್ ಡಿ ಸಿಯ ಕಾರ್ಯದರ್ಶಿಗಳು ಯಾರಾಗಿರ್ತಾರಪ್ಪ ಅಂತಂದರೆ, ಯಾರು ಯೋಜನಾ ಆಯೋಗದ ಕಾರ್ಯದರ್ಶಿಗಳಾಗಿರ್ತಾರೆ ಅವರೇ ಎನ್ ಡಿ ಸಿಯ ಕಾರ್ಯದರ್ಶಿಗಳಾಗಿರುತ್ತಾರೆ. ಯಾವಾಗಲೂ ಇದಕ್ಕೇನು ಸಪ್ರೇಟ್ ಇರಲ್ಲ. ಯೋಜನಾ ಆಯೋಗದ ಕಾರ್ಯದರ್ಶಿಗಳು ಯಾರು ಅವರೇ ಇದಕ್ಕೂ ಸಹ ಕಾರ್ಯದರ್ಶಿಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಿರ್ತಾರೆ.
ಸೊ ಇನ್ನೊಂದು ಮತ್ತೊಂದು ಆಯೋಗ ರಾಷ್ಟ್ರೀಯ ಯೋಜನಾ ಆಯೋಗ, N P C, National Planning Commission, ರಾಷ್ಟ್ರೀಯ ಯೋಜನಾ ಆಯೋಗ. ಸೊ ನಾನು ಆಗಲೇ ಹೇಳಿದೆ, ಯೋಜನಾ ಆಯೋಗದ ಪ್ರಮುಖ ಕೆಲಸ ಒಂದು ನೋಡಿರಿ, ಪಂಚವಾರ್ಷಿಕ ಯೋಜನೆ ರೂಪಿಸಲು, ನಿರ್ವಹಿಸಲು, ಯೋಜನೆಗೆ ಸಂಬಂಧಿಸಿದ ತಯಾರಿ ಅನುಷ್ಠಾನಗೊಳಿಸಲು ಸ್ಥಾಪಿಸಿದ ಸಂವಿಧಾನೇತರ ಸಂಸ್ಥೆಯಾಗಿದೆ. ಸೊ ಇದ್ರ ಮೇಲೆ ಕೇಳ್ತಾರೆ, ಇದು ಸಂವಿಧಾನಬದ್ಧ ಸಂಸ್ಥೆನ ಅಥವಾ ಸಂವಿಧಾನೇತರ ಸಂಸ್ಥೆ ಅಂತಲೂ ಸಹ ಕೇಳ್ತಾರೆ. ನೋಡಿ, ಪಂಚವಾರ್ಷಿಕ ಯೋಜನೆ ರೂಪಿಸಲು, ಒಂದು ಯೋಜನೆಯನ್ನು ರೂಪಿಸಲು ಮತ್ತು ನಿರ್ವಹಿಸಲು ಹಾಗೂ ಯೋಜನೆಗೆ ಸಂಬಂಧಿಸಿದ ಒಂದು ವರದಿಯನ್ನು ತಯಾರಿಸಲು ತಯಾರಿಸಲು ಒಂದು ಅನುಷ್ಠಾನಗೊಳಿಸಲು ಸ್ಥಾಪಿಸಿದ ಸಂಸ್ಥೆ ಯಾವುದು? ಅದು N P C, National Planning Commission. So ಈ ಪ್ಯಾ ಎನ್ ಪಿ ಸಿ ತಯಾರಿಸಿದಂತಹ ಒಂದು ಯೋಜನೆ ಕರಡುಗೆ ಒಪ್ಪಿಗೆ ಕೊಡೋದು ಎನ್ ಡಿ ಸಿ. ಓಕೆನಾ? ಶಿಫಾರಸು. ಸೊ ನೋಡಿರಿ, ಈ ರಾಷ್ಟ್ರೀಯ ಯೋಜನಾ ಆಯೋಗವನ್ನು ಒಂದು ಸ್ಥಾಪಿಸಬೇಕಂತೇಳಿ ಒಂದು ಶಿಫಾರಸನ್ನು ಮಾಡಿದಂತಹ ಒಂದು ಮಂಡಳಿ ಯಾವುದಂದರೆ ಒಂದು ಕೆ ಸಿ ನಿಯೋಗ ಆಯೋಗ ಅಥವಾ ಕೆ ಸಿ ನಿಯೋಗಿ ಮಂಡಳಿಯು ಏನು ಮಾಡ್ತದೆ, ಒಂದು ಯೋಜನಾ ಸಲಹಾ ಮಂಡಳಿ ಅಧ್ಯಕ್ಷರು. ಅವಾಗ ಏನಿರುತ್ತೆ, ಯೋಜನಾ ಸಲಹಾ ಮಂಡಳಿ ಅಂತ ಮತ್ತೊಂದು ಸಂಸ್ಥೆ ಇರ್ತದೆ, ಅದರ ಅಧ್ಯಕ್ಷರು ಕೆ ಸಿ ನಿಯೋಗಿ. ಇವ್ರು ಏನು ಹೇಳ್ತಾರೆ, ಒಂದು ಸಲಹೆಯನ್ನು ಅಥವಾ ಶಿಫಾರಸನ್ನು ಕೊಡ್ತಾರೆ. ಏನ್ರಿ, ರಾಷ್ಟ್ರೀಯ ಯೋಜನಾ ಆಯೋಗವನ್ನು ಸ್ಥಾಪನೆ ಮಾಡಿರಿ ಅಂತೇಳಿ ಕೊಡ್ತಾರೆ. ಸೊ ಆಗ ನೆಹರು ಅವರು ಪ್ರಧಾನಮಂತ್ರಿ ಆಗಿರ್ತಾರೆ. ಸೊ ಆಗ ಏನು ಮಾಡ್ತಾರಪ್ಪ ಅಂತಂದರೆ ಹತ್ತೊಂಬತ್ತು ನೂರ ಐವತ್ತು ಮಾರ್ಚ್ ಹದಿನೈದರಂದು ಕೆ ಸಿ ನಿಯೋಗಿಯವರ ಒಂದು ಶಿಫಾರಸ್ಸಿನ ಆಧಾರದ ಮೇಲೆ N P C National Planning ಕಮಿಷನ್ನನ್ನು ಏನು ಮಾಡ್ತಾರೆ, ಹತ್ತೊಂಬತ್ತು ನೂರ ಐವತ್ತು ಮಾರ್ಚ್ ಹದಿನೈದರಂದು ಸ್ಥಾಪಿಸಲಾಗ್ತದೆ. ಸೊ ಇದರ ಮೊದಲ ಅಧ್ಯಕ್ಷರು ಯಾರಂದರೆ ಅದು ಜವಾಹರ್ಲಾಲ್ ನೆಹರು ಅವರು ಏನಾಗಿರ್ತಾರೆ, ಮೊದಲ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾರೆ. ಸೊ ಯಾವಾಗಲೂ ಯಾರು ಅಧ್ಯಕ್ಷರಿರ್ತಾರಪ್ಪ ಅಂದರೆ ಎನ್ ಪಿ ಸಿ ಅಥವಾ ರಾಷ್ಟ್ರೀಯ ಯೋಜನಾ ಆಯೋಗದ ಅಧ್ಯಕ್ಷರು ಯಾರಿರ್ತಾರೆ ಅಂದರೆ ಅದು ಪದನಿಮಿತ್ತ ಪ್ರಧಾನಮಂತ್ರಿಗಳು. ಸೊ ಯಾರು ಪ್ರಧಾನಮಂತ್ರಿಗಳಾಗಿರ್ತಾರೆ ಅವರೇ ಏನಾಗಿರ್ತಾರೆ, ಯೋಜನಾ ಆಯೋಗದ ಅಧ್ಯಕ್ಷರಾಗಿಯೂ ಸಹ ಕಾರ್ಯವನ್ನು ನಿರ್ವಹಿಸ್ತಾರೆ. ಸೊ ಇನ್ನು ಮತ್ತೆ ಇನ್ನು ಪ್ರಮುಖ ಅಂಶಗಳನ್ನು ನೋಡಿದರೆ ಯೋಜನಾ ಆಯೋಗದ ಕೊನೆಯ ಮತ್ತು ನೀತಿ ಆಯೋಗದ ಮೊದಲ ಅಧ್ಯಕ್ಷರು. ಅಂದರೆ ಯೋಜನಾ ಆಯೋಗ ಏನು ರದ್ದಾಯಿತು, ಆ ರದ್ದಾದಂಥ ಸಮಯದಲ್ಲಿ ಯಾರು ಅಧ್ಯಕ್ಷರಿದ್ದರು ಅಂದರೆ ಅದಕ್ಕೆ ನರೇಂದ್ರ ಮೋದಿಯವರು. ಮತ್ತು ಈ ಯೋಜನಾ ಆಯೋಗ ರದ್ದಾಗೋದ್ರಿಂದ ಒಂದು ಸ್ಥಾಪನೆಯಾದ ಮತ್ತೊಂದು ಸಂಸ್ಥೆ ಯಾವುದಂದ್ರೆ ಅದು ನೀತಿ ಆಯೋಗ. ಈ ನೀತಿ ಆಯೋಗದ ಮೊದಲ ಅಧ್ಯಕ್ಷರು ಸಹ ಯಾರಾಗಿದ್ದಾರೆ, ನರೇಂದ್ರ ಮೋದಿ ಅವರು. ಓಕೆ, ಸೊ ಈ ಯೋಜನಾ ಆಯೋಗವನ್ನು ಎರಡು ಸಾವಿರ ಹದಿನೈದು ಜನವರಿ ಒಂದರಂದು ಏನು ಮಾಡ್ತಾರೆ, ರದ್ದುಗೊಳಿಸಲಾಯಿತು. ಯೋಜನಾ ಆಯೋಗ ಎರಡು ಸಾವಿರದ ಒಂದು ಸಾರಿ ಎರಡು ಸಾವಿರದ ಹದಿನೈದು ಸಾರಿ ಎರಡು ಸಾವಿರದ ಹದಿನೈದು ಎರಡು ಸಾವಿರದ ಹದಿನೈದು ಜನವರಿ ಒಂದರಂದು ಯೋಜನಾ ಆಯೋಗ ಏನಾಗುತ್ತೆ, ರದ್ದಾಗ್ತದೆ.
ಈ ಯೋಜನಾ ಆಯೋಗದ ಮೊದಲ ಉಪಾಧ್ಯಕ್ಷರು, ಸೊ ಇದಕ್ಕಂತೂ ಕಾಮನ್, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇರ್ತಾರೆ. ಈ ಯೋಜನಾ ಆಯೋಗದ ಮೊದಲ ಉಪಾಧ್ಯಕ್ಷರು ಯಾರಾಗಿದ್ದಂದರೆ ಗುಜರಿ ಲಾಲ್ ನಂದಾ. ಸೊ ಯೋಜನಾ ಆಯೋಗದ ಮೊದಲ ಉಪಾಧ್ಯಕ್ಷರು ಯಾರು? ಗುಜರಿ ಲಾಲ್ ನಂದಾ. ಸೊ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿ ಪ್ರಧಾನಮಂತ್ರಿಯಾದವರು ಯಾರಪ್ಪ ಅಂತಂದರೆ ಗುಜರಿ ಲಾಲ್ ನಂದಾ, ಪಿ ವಿ ನರಸಿಂಹರಾವ್ ಮತ್ತು ಮನಮೋಹನ್ ಸಿಂಗ್. ಇವರು ಏನಾಗ್ತಾರೆ, ಮೊದಲು ಉಪಾಧ್ಯಕ್ಷರಿದ್ದರು, ನಂತರ ಏನಾಗುತ್ತಾರೆ ಇವರು ಪ್ರಧಾನಮಂತ್ರಿಗಳ ಆದ್ದರಿಂದ ಏನಾಗ್ತಾರೆ, ಇವರು ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಸೊ ಇವಾಗ ಯೋಜನಾ ಆಯೋಗದ ಕೊನೆಯ ಉಪಾಧ್ಯಕ್ಷರು ಮೌಂಟೇಕ್ ಸಿಂಗ್ ಅಹ್ಲುವಾಲಿಯಾ ಅಂತೇಳಿ. ಯೋಜನಾ ಆಯೋಗದ ಕೊನೆಯ ಉಪಾಧ್ಯಕ್ಷರು ಮೌಂಟೇಕ್ ಸಿಂಗ್ ಅಹ್ಲುವಾಲಿಯಾ ಅಹ್ಲುವಾಲಿಯಾ ಓಕೆ, ಸೊ ಎಲ್ರಿಗೂ ಸಹ ಧನ್ಯವಾದಗಳು. ಸೊ ಇದೇ ರೀತಿ ಒಂದು ಅರ್ಥಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತಹ ತರಗತಿಗಳನ್ನು ಇನ್ನೂ ಹೆಚ್ಚಿನ ಪ್ರಮುಖ ಪ್ರಮುಖ ಒಂದು ಪರಿಕಲ್ಪನೆಗಳನ್ನು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ತರಗತಿಗಳನ್ನ ಇನ್ನು ಮುಂದೆ ಇದೇ ರೀತಿ ತೆಗೆದುಕೊಂಡು ಹೋಗಲಾಗ್ತದೆ. ಓಕೆ, ಎಲ್ರಿಗೂ ಧನ್ಯವಾದಗಳು.